ಜೊತೆ ಆವಾಗಲೇ ಈಗ ಸತೀಶ್ ಅವರಿಗೆ ಇಬ್ಬರದೂ ಪಾಯಿಂಟ್ಸ್ಗಳು ನಾನು ಕೊಡ್ತಾ ಇದ್ದೀನಿ ಇವರು ಲಿಂಗ ನೀವು ಮೂರ್ತಿ ಅಲ್ಲ ಅಂದರೆ ಇವರು ಅದನ್ನು ಹೇಳಿದರು ಅದು ಒಂದು ಕುರುವು ಅಂತ ಹೇಳಿದರು ಮತ್ತು ದೇವಸ್ಥಾನಗಳು ಎಂಥ ಮೌಢ್ಯದ ಕೇಂದ್ರಬಿಂದುಗಳು ಅಂತ ಹೇಳಿದರು ಇದಕ್ಕೆ ಸತೀಶ್ ಸರ್ ನೀವೇನು ಹೇಳ್ತೀರಿ ಸರ್ ನನ್ನ ಪ್ರತಿವಾದಿ ತಂಡದವರಿಗೆ ನಾನು ಎರಡು ಪ್ರಶ್ನೆ ಕೇಳಕ್ಕೆ ಇದ್ದೀನಿ ಆಗಲೇ ಮಂಜುನಾಥ್ ಅವರು ಹೇಳ್ತಾಯಿದ್ರು ಒಬ್ಬ ಅಂಧರು ಹೇಗೆ ಅದನ್ನು ಕಲ್ಪನೆ ಮಾಡ್ತಾರೆ ಅಂತ ನಿರಾಕಾರ ಲಿಂಗನೇ ಪೂಜೆ ಮಾಡಬೇಕು ಹೇಗೆ ಮೂರ್ತಿ ಪೂಜೆಯನ್ನು ಹೆಂಗೆ ಕಲ್ಪನೆ ಮಾಡ್ಕೊಳ್ತಾರೆ ಅಂತ ಒಂದು ಜ್ಞಾಪಕ ಮಾಡ್ಕೊಳ್ಳಿ ಸರ್ ಕಣ್ಣಿದ್ದವರು ಆ ಮಟ್ಟಿನ ಕಲ್ಪನೆ ಮಾಡಲಾರ್ದು ಅಂಧರು ತುಂಬ ಚೆನ್ನಾಗಿ ಕಲ್ಪನೆ ಮಾಡ್ಕೊಳ್ತಾರೆ ಮೂರ್ತಿಲ್ಲ ಕಲ್ಪನೆ ಮಾಡ್ಕೊಳ್ತಾರೆ ಅಂದರೆ ಅವರಿಗೆ ಕಣ್ಣು ಕಾಣೋದಿಲ್ಲ ಕಲ್ಪನೆ ಕೊಟ್ಟರೆ ಸಾಕು ಸ್ಪರ್ಶ ಜ್ಞಾನದಿಂದಲೇ ಅವರು ಈ ಮಟ್ಟಿಗೆ ಈ ದೇವರು ಇರ್ಬೋದು ಅಂತ ಹೇಳ್ಬಿಟ್ಟು ಧ್ಯಾನವನ್ನು ಮಾಡೋದಕ್ಕೆ ಅಥವಾ ತಮ್ಮ ಏನು ಧ್ಯಾನವನ್ನು ಮಾಡೋಕ್ಕೆ ಮತ್ತೆ ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡ್ಕೊಂಡ್ಬಿಟ್ಟು ಮನಸ್ಸನ್ನು ದೇವರಲ್ಲಿ ಕೇಂದ್ರೀಕರಣ ಮಾಡೋಕ್ಕೆ ಅವರ ಒಂದು ಮೂರ್ತಿನ ತಮ್ಮ ಅಂಧತ್ವದಲ್ಲೂ ಕೂಡ ಅದನ್ನು ಕಲ್ಪನೆ ಮಾಡಿ ಸಾಕ್ಷಾತ್ಕಾರ ಅದೇ ಆಯಿತು ಆ ನಿರಾಕಾರ ಅದನ್ನು ಬರ್ತೀನಿ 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 ನೀವು ನಿರಾಕಾರ ಲಿಂಗ ಅಂತ ಹೇಳ್ತಿರಲ್ಲ ಅದರ ಪೂಜೆ ಮಾಡಬೇಕಾದ್ರೆ ನಿಮಗೆ ಯಾವ ರೀತಿಯ ಧ್ಯಾನವನ್ನು ಮಾಡಬೇಕು ಅಂತ ಬರುತ್ತೆ ಹೇಗೆ ನೀವು ಇಂದ್ರಿಯಗಳನ್ನು ನಿಗ್ರಹಿಸಬೇಕು ಅಂತ ಬರುತ್ತೆ ಅಥವಾ ಹೇಗೆ ನಿಮ್ಮ ಮನಸ್ಸನ್ನು ಹಿಡಿದು ಸಾಧ್ಯ ಆಗುತ್ತೆ ಅಲ್ಲಿ ನಿರಾಕಾರದ ಅಲ್ಲೇನೂ ಇಲ್ಲ ಇಲ್ಲ ಆಮೇಲೆ ನಿಮ್ಮ ಆಮೇಲೆ ಇವ್ರು ಹೇಳ್ತಾ ಇದ್ದಾರೆ ಆತ್ಮಲಿಂಗನ ಏನ್ ಹೇಳ್ತೀವಿ ನಾವು ಅದು ಮೂರ್ತಿ ಅಲ್ಲ ಅಂತ ಹೇಳ್ತಾ ಇದಾರೆ ಅವರು ನಾವು ಧ್ಯಾನಾಸಕ್ತರಾಗಕ್ಕೆ ಒಂದು ಕುರು ಬೇಕು ಒಂದು ಮೂರ್ತಿ ಬೇಕು ತಾಳಿ ಬನ್ನಿ ಬೇಕು ಹಂಗಾಗಿ ಅವ್ರು ಅಂದಾಗ ನಾವು ಇಡ್ಕೊಳ್ತೀವಿ ಆಮೇಲೆ ಇನ್ನೊಂದೇನು ಪ್ರಶ್ನೆ ಬರ್ತಾರೆ ಅವ್ರು ಮಾತಾಡ್ತಿರೋದು ನಾವು ಪೂಜೆ ಯಾವ ದೇವರಂಥ ಪೂಜೆ ಮಾಡಬೇಕು ಶರಣರು ಪ್ರತಿಪಾದನೆ ಮಾಡಿರ್ತಕ್ಕಂಥ ದೇವರು ಬೇಕಾ ಅಥವಾ ಶಾಸ್ತ್ರಿಗಳು ಪ್ರತಿಪಾದನೆ ಮಾಡಿರ್ತಕ್ಕಂಥ ದೇವರನ್ನು ಆರಾಧಿಸ್ಬೇಕಾ ಅನ್ನೋ ಚಿಂತನೆಯನ್ನು ಆದಿ ತಪ್ಸೋ ಲೆಕ್ಕಕ್ಕೆ ಹೋಗ್ತಾರೆ ಅವರು ಏನು ಹೋಗ್ತಾರೆ ವೈಭವಕ್ಕೆ ಪೂಜೆ ಮಾಡ್ತೀರಿ ಹಾಗೆ ಮಾಡ್ತೀರಿ ಅಂತ ಇಲ್ಲಿ ನಾನು ನಾನು ಹೇಳಿದೆ ಪಂಚೋಪಚಾರ ಪೂಜೆಗಳನ್ನು ಹೇಳಿದೆ ಅದು ಆ ಮೂರ್ತಿ ಪೂಜೆಗಳಿಗೆ ಅದೆಲ್ಲ ಪಂಚೋಪಚಾರ ಪೂಜೆ ಮಾಡೋದ್ರಿಂದ ಎಷ್ಟು ವೈಜ್ಞಾನಿಕವಾಗಿ ನಮಗೆ ಅನುಕೂಲ ಆಗತ್ತೆ ಅಂತ ಇಲ್ಲಿ ಆತ್ಮಲಿಂಗವನ್ನು ಪೂಜೆ ಮಾಡಬೇಕು ಅಥವಾ ನಿರಾಕಾರ ಲಿಂಗವನ್ನು ಪೂಜೆ ಮಾಡಬೇಕು ಅಂತಂದರೆ ನಮ್ಮ ಹೆಂಡತಿ ಮಕ್ಕಳು ಸಂಬಂಧಿಗಳನ್ನು ಕರ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಲ್ಲ ಹೋಗೋಕ್ಕಾಗಲ್ಲ ಅಲ್ಲಿ ಎಲ್ಲ ಒಂದು ಕಡೆ ನಿರಾಕಾರ ಲಿಂಗವನ್ನು ಪೂಜೆ ಮಾಡ್ತಾ ಕೂತ್ಕೋಬೇಕಾಗತ್ತೆ ಈ ಒಟ್ಟಾಗಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮಾನವ ಸಂಬಂಧಗಳು ಹೇಗೆ ಮಟ್ಟಿಗೆ ಬೆಳವಣಿಗೆ ಆಗ್ತಾವೆ ಅದ್ರ ಬಗ್ಗೆ ಅವ್ರಿಗೆ ಅಲ್ಲ ಗೊತ್ತಿಲ್ಲ ಅವ್ರಿಗೆ ಅದ್ರ ಬಗ್ಗೆ ಹಾಂ ಅದ್ರ ಬಗ್ಗೆ ಗೊತ್ತಾಗ್ತಿದೆ ಅವ್ರಿಗೆ ಹಾಂ ಮಾನವ ಸಂಬಂಧಗಳು ಹೆಂಗೆ ಅಲ್ಲಿ ಆಮೇಲೆ ಒಂದು ಭಕ್ತಿಯ ಒಂದು ಕುರುವು ಕಾಣುತ್ತೆ ನಮಗಲ್ಲಿ ಹೋಗೋದ್ರಿಂದ ಆಮೇಲೆ ಪಂಚಲೋಹದಲ್ಲಿ ಮಾಡಿರ್ತಕ್ಕಂಥ ಮೂರ್ತಿಗೆ ಮಾಡ್ತಕ್ಕಂಥ ಅಭಿಷೇಕದ ತೀರ್ಥವನ್ನು ತೆಗೆದುಕೊಳ್ಳೋದ್ರಿಂದ ಎಷ್ಟೋ ಕಾಯಿಲೆಗಳು ಸುಧಾರಿಸ್ಕೊಂಡು ಹೋಗ್ತವೆ ಆಮೇಲೆ ತುಳಸಿ ಮತ್ತು ಪಚ್ಚಕರ್ಪುರ ಕರ್ಪೂರ ಹಾಕಿರ್ತಕ್ಕಂಥ ಇದು ತೀರ್ಥವನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂಥ ಅನೇಕ ಬ್ಯಾಕ್ಟೀರಿಯಾಗಳು ನಾಶ ಆಗ್ತವೆ ಅವೆಲ್ಲವನ್ನು ಕೂಡ ಏನಾದರೂ ಆಡಂಬರ ಅಂತ ಹೇಳೋದಾಗಿದ್ರೆ ಇವರು ನಾಸ್ತಿಕರಾಗಕ್ಕೆ ಸಹಾಯ ಲಲಾಯಕು ಅಂತ ಹೇಳ್ತೀನಿ ಒಳ್ಳೆಯ ಅಂಶಗಳನ್ನು ಹೇಳಿರೋರು ಮತ್ತು ದೈನಂದಿನ ಜೀವನದಲ್ಲಿ ನಾವು ಏನು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವಿ ಅದರಲ್ಲಿ ವೈಜ್ಞಾನಿಕತೆ ಏನಿದೆ ಪಚಕರ್ಪೂರ ಮತ್ತು ತುಳಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನಾದರೂ ಉಪಯೋಗ ಆಗುತ್ತೆ ಅನ್ನೋದನ್ನು ಹೇಳಿದರೆ ದೇವಸ್ಥಾನಗಳಿಗೆ ಭೇಟಿ ನೀಡಿಬಿಡಿ ಘಂಟಾನಾದ ಮತ್ತೆ ಜಾಗಟಿಯ ಜಾಗತಿಯ ನಾದವನ್ನ ಕೇಳೋದ್ರಿಂದ ನಮ್ಮ ಎಷ್ಟೋ ವಿಚಾರಗಳು ಜಾಗೃತರಾಗ್ತಾವೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಎಷ್ಟೋ ನರನಾಡಿಗಳು ಜಾಗೃತ ಆಗ್ತಾವೆ ಈಗ ಅವರೆಲ್ಲ ಅಷ್ಟೊಂದೆಲ್ಲ ವಿಚಾರಗಳನ್ನ ಇದೆ ಮಾಡಿ ಪೂಜೆಯನ್ನ ಕುರಿತು ಬಸವಣ್ಣರು ಒಂದು ಕಡೆ ಇರ್ತಾರೆ ಉತ್ತಮ ಬಡಿದೊಡೆ ಆವು ಸಾಯಬಲ್ಲದೆ ಅಯ್ಯ ಅಘೋರ ಘೋರ ತಪಾವ ಮಾಡಿದೊಡೆ ಏನು ಅಂತರಂಗ ಆತ್ಮ ಶುದ್ಧಿ ಇಲ್ಲದವರೇ ಏನೆಂತೂ ನಂಬುವನ್ ಅಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತ ಈ ಹಿನ್ನೆಲೆಯಲ್ಲಿ ಮೂರ್ತಿ ಸರ್ ಏನು ಹೇಳ್ತೀರಿ ಸರ್ ಅವರು ಒಂದು ಪ್ರಶ್ನೆ ಒಂದು ಪ್ರಶ್ನೆಯನ್ನು ಕೇಳಿದ್ರು ಮತ್ತೆ ಒಂದು ಪಾಯಿಂಟ್ ಹೇಳಿದವರು ಮಾನವ ಸಂಬಂಧಗಳನ್ನು ಸುಧಾರಣೆ ಮಾಡ್ಕೊಳ್ಳಕ್ಕೆ ನೀವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹಂಗಾದ್ರೆ ಬೇರೆ ದೇಶದಲ್ಲ ದೇವಸ್ಥಾನ ಕಟ್ಟಿದಾರೆ ಸರ್ ಹಿಂದೂ ಧರ್ಮದ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ನೀವು ಹೇಳಿದ ಪಾಯಿಂಟ್ ಪ್ರಕಾರ ಇರಬಹುದು ಆದರೆ ಅಲ್ಲೂ ಕೂಡ ಎಷ್ಟೋ ಜನ ನಾಸ್ತಿಕರು ಇದ್ದಾರೆ ದೇವಸ್ಥಾನಕ್ಕೆ ಹೋಗಲ್ಲ ಹಂಗಾರೆ ಮಾನವ ಸಂಬಂಧಗಳು ಅಲ್ಲಿ ಸರಿಲ್ವಾ ಉತ್ತರ ಕೊಡಲಿಲ್ಲ ಮಾನವ ಸಂಬಂಧಗಳನ್ನ ನೀವು ಇಟ್ಕೊ ಹಿಡಿದಿಟ್ಕೊಳ್ಬೇಕಂತಂದ್ರೆ ನೀವು ಒಳ್ಳೆಯ ರೀತಿಯಲ್ಲಿ ನಿಮ್ಮದು ರೀತಿ ನೀತಿ ನಿಮ್ಮ ನಡವಳಿಕೆ ಚೆನ್ನಾಗಿರ್ಬೇಕು ಹೊರತು ದೇವಸ್ಥಾನಕ್ಕೆ ಹೋಗಿ ಮೂರ್ತಿ ಪೂಜೆ ಮಾಡೋದ್ರಿಂದ ಅಂದರೆ ದೇವಸ್ಥಾನಕ್ಕೆ ಹೋಗೋರು ಯಾರು ಡಿವರ್ಸೇ ಆಗಿಲ್ವಾ ಅಲ್ಲ ನೀವು ಎಲ್ಲೆಲ್ಲೋ ಹೋಗ್ತಾ ಇದ್ದೀರಾ ಸರ್ ನೀವು ವಿಷಯ ಬಿಟ್ಟು ವಿಷಯಾಂತರ ಮಾಡ್ಕೊತ ಇದ್ದೀರಾ ನೀವು ಮಾನವ ಸಂಬಂಧಗಳು ಇಲ್ಲಾಕೆ ತಗೊಂಬರ್ತಾ ಇದ್ದೀರಾ ಇದು ಅವರವರ ವೈಯಕ್ತಿಕ ವಿಚಾರ ನೀವು ಓಕೆ ನೀವು ಮೂರ್ತಿ ಪೂಜೆ ಬಗ್ಗೆ ಮಾತಾಡಿದ್ರಿ ಅಥವಾ ನೀವು ನಿರಾಕಾರ ಶಿವನ ಬಗ್ಗೆ ಮಾತಾಡ್ತೀರಾ ಸರಿ ಓಕೆ ಒಪ್ಕೊಂಡ್ರೆ ಮಾರ್ ಮಾನವ ಸಂಬಂಧಗಳನ್ನ ನೀವು ಇಟ್ಕೊಬೇಕಾದ್ರೆ ದೇವಸ್ಥಾನಕ್ಕೇ ಹೋಗಬೇಕು ಮೂರ್ತಿ ಪೂಜೆಯನ್ನೇ ಮಾಡಬೇಕು ಅಂತಕ್ಕಂಥದ್ದು ಇದು ಭಾಳ ಒಪ್ಪತಕ್ಕಂಥ ಮಾತಲ್ಲ ಹಂಗಾದ್ರೆ ಇಸ್ಲಾಂ ಧರ್ಮದಲ್ಲಿ ಅವ್ರೇನು ಮಾಡ್ತಾರೆ ಸರ್ ನೀವಳ್ಳ ಮೂರ್ತಿ ಪೂಜೆ ಇರಬೇಕು ನಮ್ಮ ಕಣ್ಣಿಗೆ ಉತ್ತರ ಕೊಡ್ಬೇಕು ಅಲ್ಲ ಇಸ್ಲಾಂ ಧರ್ಮದಲ್ಲಿ ಮೂರ್ತಿ ಪೂಜೆನೇ ಇಲ್ಲ ಹಂಗಾರೆ ಮಾನವ ಸಂಬಂಧಗಳು ಚೆನ್ನಾಗಿಲ್ವ ಅಲ್ಲಿ ಚೆನ್ನಾಗಿ ಖಂಡಿತ ಹೋಗಲು ಚೆನ್ನಾಗಿ ನೀವು ಹೇಳ್ತಾ ಇರೋದಕ್ಕೆ ಯಾವುದೇ ರೀತಿ ಆಧಾರ ಇಲ್ಲ ಅಪ್ಪಟ್ಟ ಸುಳ್ಳನ್ನ ನೀವು ಹೇಳ್ತಾ ಇದ್ದೀರಾ ಜೊತೆಗೆ ಎಂಟಿ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಒಂದು ಒಂದು ಪಾಂಟ್ ಹೇಳಿದ್ರೆ ಪಾರ್ಕ್ ಕರ್ಕೊಂಡು ಹೋಗಿ ಸರ್ ದೇವಸ್ಥಾನಕ್ಕೆ ಹೋಗ್ಬೇಕಂತ ಏನು ರೂಲ್ಸ್ ಇದೆ ದೇವಸ್ಥಾನಕ್ಕೆ ಹೋಗಿ ಮೂರ್ತಿ ಪೂಜೆನೇ ಮಾಡಬೇಕು ಅಡಂಬರವಾಗಿ ಮಾಡಬೇಕು ಬಲಿ ಕೊಡಬೇಕು ಆಮೇಲೆ ಅದು ಇದು ಒಳಗಡೆ ಬಿಡಬಾರ್ದು ಇವತ್ತು ಕೂಡ ದೇವಸ್ಥಾನದಲ್ಲಿ ನಿಮ್ಮ ಒಳಗಡೆ ಅರ್ಚಕರಿ ಆ ಗರ್ಭಗುಡಿ ಒಳಗಡೆ ನಿಮ್ ಪ್ರವೇಶ ಕೊಡ್ತಾರಾ ನೀವು ಹೇಳಿದ್ರೆ ಅಂದ್ ಅಂದ್ ಇವ್ರೊಂದು ಪ್ರಶ್ನೆ ಕೇಳಿದ್ರು ಆ ಅಂದ್ರಿಗೆ ನೀವು ಹೇಗೆ ಅರ್ಥ ಅವರು ಸ್ಪರ್ಶ ಇದರಿಂದ ಏನು ಬಿಟ್ಟು ಅರ್ಥ ಮಾಡಿ ಹಂಗ ಅವ್ರನ್ನೊಳಗಡೆ ಒಳಗಡೆ ಬಿಟ್ಬಿಡ್ತಾರ ಗರ್ಭಗುಡಿ ಒಳಗಡೆ ಪ್ರವೇಶ ಇದೆಯಾ ಎಲ್ಲರಿಗೂ ಅವರು ಮುಟ್ಟುಬಿಟ್ಟು ಅದು ಅದು ಹೆಂಗಿದೆ ಆಕೃತಿ ಅಂತಕ್ಕಂಥ ಮುಟ್ಟಿ ನೋಡಿ ದೇವ್ರ ಈ ಥರ ಇದೆ ಅಂತ ಅರ್ಥ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ಆ ದೇವರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರಲ್ವಾ ಏನೇನು ಕತೆ ಕಟ್ತೀರಾ ಸರ್ ಆಮೇಲೆ ಇವರು ನಮ್ಮ ಪ್ರಕಾಶ್ ಸರ್ ಒಂದು ಕಥೆ ಹೇಳ್ಬಿಟ್ರು ಅದು ಯಾವುದೋ ಸಿನಿಮಾ ಸಿನಿಮಾ ಸ್ಟೋರಿ ಇದ್ದಂಗೆ ಇತ್ತು ಆಮೇಲೆ ಫಸ್ಟ್ ಆಫ್ ಆಲ್ ಹಂಗಾರೆ ಇವರು ನರಕ ಇದೆಯಾ ಅಲ್ಲಿ ದ ಸ್ವರ್ಗ ಆಯ್ತ ಅಲ್ಲಿ ಯಾರ ಯಾರು ಕೇಳ್ತಾರ ಏನೇನು ಒಂದು ಅರ್ಥ ಇಲ್ಲ ಅರ್ಥ ಇಲ್ಲದೇ ಇರತಕ್ಕಂತಹ ಅರ್ಥರಹಿತವಾದಂತಹ ವಾದವನ್ನ ನೀವು ಇಬ್ಬರು ಅವಾಗಿಂದ ಮಂಡನೆ ಮಾಡ್ತಾ ಮಾಡ್ತಾಯಿದ್ರಿ ಆಮೇಲೆ ಇನ್ನು ಶಾಸ್ತ್ರಿಗಳು ಸೋಕಾಳ್ ಶಾಸ್ತ್ರಿಗಳು ಇದನ್ನ ಇದನ್ನೇ ಹೇಳಿ ಎಂತೆಂಥ ದೇವ್ರುಗಳ್ನ ಸೃಷ್ಟಿ ಮಾಡ್ತಾರೆ ಅಂತಂದರೆ ಬೀದಿಗೆ ಒಂದು ದೇವರು ನೀವು ಹಂಗಿದ್ದಿದ್ರೆ ಯಾವ ಒಂದು ದೇವನೊಬ್ಬ ನಮ ಹು ಅಂತ ಆಗಲಿ ನಾವು ಮಾತಾಡ್ಬೇಕಾದ್ರೆ ಮಾತಾಡಿದ್ವಿ ಏನಕ್ಕೆ ಒಂದೊಂದು ಮೂಲೆಯವರು ಎಷ್ಟು ನಾನಾ ಥರದ ಹೆಸರುಗಳು ಒಂದು ದೇವ್ರು ಸಾಕಾಗಲ್ವಾ ಆಮೇಲೆ ಇವ್ರು ಗಣೇಶನ ಪ ಇದು ಹೇಳಿದ್ರು ನೀವು ಅಷ್ಟು ಭಕ್ತಿ ಇದ್ದಿದ್ರೆ ಗಣೇಶನ ವಿಗ್ರಹವನ್ನು ಇಟ್ಕೊಳ್ಬೇಕಾಗಿತ್ತು ನೀವು ಯಾಕೆ ನೀರಿಗೆ ವಿಸರ್ಜನೆ ಮಾಡ್ತೀರಾ ಆಮೇಲೆ ಗಣೇಶನ ಮುಂದೆ ಇಟ್ಕೊಂಡು ಅವ್ರು ಹಾಕೋ ಹಾಡುಗಳ್ನ ಕೇಳಿಸ್ಕೊಬೇಕು ನೀವು ಬಂಗಾರಿ ಯಾರೇ ನೀ ಬುಲ್ ಬುಲ್ ಅವ್ರು ಹೇಳಿದರು ಗಣೇಶನ ಹಬ್ಬದ ಮಾಡಿದ ಉದ್ದೇಶ ಏನಂತಂದ್ರೆ ತಿಲಕರು ಮಾಡಿದ್ದು ಜನಗಳನ್ನು ಒಟ್ಟುಗೂಡಿಸಿ ಒಂದು ಜಾಗೃ ಅಂದರೆ ರಾಷ್ಟ್ರೀಯತೆಯ ಬಗ್ಗೆ ಒಂದು ದೇಶದ ಬಗ್ಗೆ ಕಳಕಳಿಯನ್ನು ಉಂಟು ಮಾಡೋದಕ್ಕೋಸ್ಕರ ಮಾಡಿದ್ದು ಇವತ್ತೇನ್ ನಡೀತಾ ಇದೆ ರಸ್ತೆಯಲ್ಲಿ ದ ಹಗ್ಗ ಕಟ್ತಾರೆ ಏನಕ್ಕೆ ಹಣ ವಸೂಲಿ ಮಾಡೋಕ್ಕೆ ದೇವರವರು ಬಂದು ಹೇಳೀತಾ ನಿಮ್ಮ ಗಣೇಶ ವಿಗ್ರಹ ಮೂರ್ತಿ ಪೂಜೆ ಅಂತ ಬಂದು ನಿಮ್ಮ ಹತ್ರ ಬಂದು ನೀನು ಅವ್ರ ಹತ್ರ ಹಣ ಇಸ್ಕೊ ಗಾಡಿಯಲ್ಲಿ ಹೋಗ್ತಾವೆನೆ ನನಗೆ ಆಗಿರ್ತಕ್ಕಂಥ ಘಟನೆ ಇದು ಗಾಡೀಲಿ ಹೋಗಬೇಕಾದ್ರೆ ಒಂದು ಹಗ್ಗ ಹಗ್ಗ ಕಟ್ಬಿಟ್ಟು ಎಂದ್ಕೊಂಡ್ಬಿಟ್ಟಿದ್ದಾರೆ ಬೈ ಚಾನ್ಸ್ ನೋಡಿದ್ದಕ್ಕೆ ಒಳ್ಳೇದಾಯಿತು ಈ ಥರದ್ದು ಬೇಕಾದಷ್ಟು ನಡೆಯುತ್ತೆ ಸೊ ನೋಡಿದ್ರೆ ಇದ್ದಿದ್ದರೆ ಅವನು ಪ್ರಾಣವೇ ಹೋಗುತ್ತಾ ಅಲ್ಲಿ ಯಾರ್ದಾರು ದೇವ್ರು ಹೇಳಿದಾನ ಯಾರು ಪ್ರಾಣ ತೆಗೆದು ಹಿಂಸೆ ಕೊಟ್ಟು ಬಲವಂತ ಮಾಡಿ ನೀವು ಹಣ ವಸೂಲಿ ಮಾಡಿ ಗಣೇಶನ ಪೂಜೆ ಮಾಡಿ ಮೂರ್ತಿ ವಿಗ್ರಹ ಪೂಜೆ ಮಾಡಿ ಅಂತ ಯಾರಾದರೂ ಹೇಳಿದಾರಾ ಇಂಥ ಎಲ್ಲ ಅನಾಚಾರಗಳು ಸಿಕ್ಕೋದು ಇಲ್ಲೇ ಸರ್ ಇದನ್ನೇ ಖಂಡನೆ ಮಾಡಿದ್ದು ನಮ್ಮ ಶರಣ ಸಂಸ್ಕೃತಿ ಅಲ್ಲಿ ಖಂಡನೆ ಮಾಡ್ತಕ್ಕಂಥದ್ದು ಇನ್ನು ನೀವು ಇನ್ನು ಮುಂದುವರೆದು ಹೇಳೋದಾದರೆ ಅವರು ಹೇಳ್ದು ಒಂದು ವಚನದಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜಿಸಿದವರ ಕಂಡೆ ನಿಮ್ಮ ದೇವರುಗಳು ಸೋಕಾಳ್ ಶಾಸ್ತ್ರಿಗಳು ಕ್ರಿಯೇಟ್ ಮಾಡಿರ್ತಕ್ಕಂಥ ದೇವರುಗಳು ಯಾರ್ಯಾರು ಅಂತಂದರೆ ಇವರೇ ಸರ್ ರಾಮ ಹುಟ್ಟಿ ಸತ್ತ ಮೇಲೆ ರಾಮನ ಪೂಜಿಸಿದವರ ಕಂಡ ಸೀತೆ ಹುಟ್ಟಿ ಸತ್ತ ಮೇಲೆ ಸೀತೆಯ ಪೂಜಿಸಿದವರ ಕಂಡೆ ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನ ಪೂಜಿಸಿದವರ ಕಂಡ ರಾಜೆ ಹುಟ್ಟಿ ಸತ್ತ ಮೇಲೆ ರಾಜೆಯ ಪೂಜಿಸಿದವರ ಕಂಡೆ ಅಜ್ಜ ಹುಟ್ಟಿ ಸತ್ತ ಮೇಲೆ ಅಜ್ಜನಿಗೂ ಒಂದು ದೇವಸ್ಥಾನ ಹಾಗೆ ಅಜ್ಜಿ ಹುಟ್ಟಿಸಿದ ಮೇಲೆ ಅಜ್ಜಿಗು ಅಜ್ಜಿಯನ್ನು ಪೂಜಿಸಿದವರ ಕಂಡೆ ಹುಟ್ಟಿ ಹುಟ್ಟಿ ಸತ್ತವರನ್ನು ಪೂಜಿಸುವ ಪೂಜಾರಿಗಳ ಕಂಡೆ ಅವರೇ ಶಾಸ್ತ್ರಿಗಳು ಹೇಳ್ತಾ ಇದೀವಲ್ಲ ಇವರೇ ಹುಟ್ಟಿ ಹುಟ್ಟಿಸಿದವ್ರನ್ನೇ ಅವರೇ ಒಂದು ದೇವಸ್ಥಾನ ಮಾಡಿಕೊಂಡು ಅವ್ರಿಗೊಂದು ಜಾಬ್ ಬೇಕು ಎಂಪ್ಲಾಯ್ಮೆಂಟ್ ಬೇಕು ಬೇರೆ ಏನು ಕೆಲಸ ಬರಲ್ಲ ಅವ್ರಿಗೆ ಸೊ ಒಡೆದಾಡಿ ಬಡಿದಾಡಿ ಕಡಿದಾಡಿ ಸತ್ತವರ ಪೂಜಿಸಿದವರ ಕಂಡೆ ಕಂಡೆ ಭಾರತೀಯರು ಹೀರೋ ಹೀರೋಯಿನ್ಗಳನ್ನು ಪೂಜಿಸಿದವರ ಕಂಡೆ ಇಷ್ಟೊತ್ತು ನಾವು ಇತ್ತೀಚೆಗೆ ನೋಡಿದ್ವಿ ಹೀರೋಗಳ ಫೋಟೋಗಳನ್ನ ದೇವರ ಥರ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ ಸ್ವಾಮಿ ಸೊ ಪೂಜಿಸುವುದಕ್ಕೆ ಮೊದಲು ಹುಟ್ಟಿದ ಸಾಯದ ಪರಮ ಪೂಜ್ಯ ಪರಂ ಜ್ಯೋತಿ ಜ್ಯೋತಿರ್ಲಿಂಗಂ ಶಿವಪರಮಾ ಪೂಜಿಸಿದ್ದ ಕಂಡೆ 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 ಅಂತ ಇವತ್ತು ನಿಮ್ಮ ಶಾಸ್ತ್ರಿಗಳು ಹೆಂಗ್ ಮಾಡವ್ರ ಅಂತಂದ್ರೆ ಇವರು ಆಗ್ಲೇ ಎಲ್ಲ ಓದಿದ್ದು ಸುಮಾರು ಒಂದು ಮೂವತ್ ಸಾವಿರ ಮೂವತ್ತಾರು ಸಾವಿರ ಕೋಟಿ ದೇವನ ದೇವತೆಗಳು ಇದಾವಂತೆ ಏನ್ ಮಾಡ್ತಾವ್ರೆ ಅವರೆಲ್ಲ ಮತ್ತೆ ಯಾಕೆ ಇಷ್ಟು ಸಮಸ್ಯೆ ಯಾಕೆ ಕೊರೋನಾ ಟೈಮಲ್ಲಿ ಚೆನ್ನಾಗಿ ಸತ್ತೋರು ನೀವು ಹೇಳಿದ ದೇವರು ನಿಜವಾದ ಆಗಿದ್ರೆ ಯಾಕೆ ಬಂದ ಕಾಪಾಡಲಿಲ್ಲ ನಿಮ್ದೇವರ ಅಲ್ಲ ನಾವ್ ಅದ ಬರ್ತೀವಿ ಆ ಪ್ರಶ್ನೆ ಅದು ಬರ್ತೀವಿ ಅಲ್ಲ ಇಷ್ಟೊಂದು ಪ್ರಶ್ನೆ ಏನಕ್ಕೆ ಅವಶ್ಯಕತೆ ಇತ್ತು ಅಂತ ಒಟ್ಟಿನಲ್ಲಿ ನಮ್ಮ ನನ್ನ ಪ್ರಕಾರ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮೂರ್ತಿ ಪೂಜೆ ಅಂತಕ್ಕಂಥದ್ದು ಅಥವಾ ಇವತ್ತು ನಡೀತಾ ಇರತಕ್ಕಂಥ ಈ ಶಾಸ್ತ್ರಿಗಳ ಪ್ರಕಾರ ಇವತ್ತು ನೋಡಿ ಯಾವುದೇ ಟಿ ವಿ ಅಂದ್ ಬೆಳಗ್ಗೆ ಶಾಸ್ತ್ರಿಗಳು ಇವತ್ತು ನಿಮಗೆ ಆ ದೋಷ ಇದೆ ಈ ದೋಷ ಇದೆ ಆ ಗ್ರಹ ಅಲ್ಲೆಲ್ಲೋ ಆ ಗ್ರಹಕ್ಕೂ ಈ ಗ್ರಹಕ್ಕೂ ಸಂಬಂಧವೇ ಇಲ್ಲ ಎಲ್ಲೋ ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿರ್ತದೆ ನೀವು ಆ ದೇವಸ್ಥಾನಕ್ಕೆ ಹೋಗಿ ಏನೋ ಪೂಜೆ ಮಾಡಿಸ್ಬಿಡಿ ಈ ಮಂತ್ರವನ್ನು ಪಠನೆ ಮಾಡ್ಕೊಬಿಡಿ ಅದು ಇದು ಅಂತ ಹೇಳ್ಬಿಟ್ಟು ಜನಗಳನ್ನ ಹೆಂಗೆ ಮಂಕುದಿಣ್ಣೆಗಳು ಮಾಡ್ತಾವ್ರೆ ಅಂತಂದರೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಸಮಾಜದ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಶಾಸ್ತ್ರಿಗಳು ಅವರು ಹುಟ್ಟು ಹಾಕಿರ್ತಕ್ಕಂತಹ ಈ ಒಂದು ದೇವತಾರಾಧನೆ ಇರ್ಬೋದು ಅಂತಕ್ಕಂಥದ್ದು ಭಾಳ ಸೊಗಸಾಗಿ ಮತ್ತು ಸುದೀರ್ಘವಾಗಿ ಮಾತಾಡಿದರು ಏನು ಅಂತಂದರೆ ಇವತ್ತು ಏನು ಮೂರ್ತಿ ಪೂಜೆಗಳು ನಡೀತಾ ಇದ್ದಾವೆ ಎಲ್ಲೆಂದರಲ್ಲಿ ಆ ಮೂರ್ತಿ ಪೂಜೆಗಳ ನಡೆಯೋದ್ರಿಂದ ಸಮಾಜ ಯಾವ ರೀತಿಯ ಸ್ವಾಸ್ಥ್ಯವನ್ನು ಹಾಳು ಮಾಡಿಕೊಳ್ತಾ ಇದೆ ಜೊತೆಗೆ ಇಲ್ಲಿ ಯಾವ ರೀತಿಯ ತಾರತಮ್ಯಗಳು ನಡೀತಾ ಇದ್ದಾವೆ ಸಾಮಾಜಿಕವಾಗಿ ಎಷ್ಟು ನಷ್ಟವನ್ನು ನಾವು ಅನುಭವಿಸ್ತಾ ಇದ್ದೀವಿ ಅವಕ್ಕೆಲ್ಲ ಉದಾಹರಣೆಯನ್ನು ಕೊಡ್ತಾ ಹೋದ್ರವರು ಮತ್ತೆ ಯಾವ ಮಟ್ಟಕ್ಕೆ ಇವತ್ತು ಪೂಜೆ ಅಂತ ಬಂದಿದೆ ಇವತ್ತು ಒಂದು ಕಾಲಘಟ್ಟದಲ್ಲಿ ಅಜ್ಜ ಅಜ್ಜಿ ಈ ತಿಂಗಳು ಬಂತು ಅಜ್ಜ ಅಜ್ಜಿ ಮುತ್ತಾತ್ರ ಎಲ್ಲರನ್ನೂ ನೆನ್ ಕಲ್ತಾ ಇವತ್ತು ಈಗ ಶಿವಶರಣರಿಗೆ ಹೇಳ್ದಂಗೆ ಯಾರು ಶಿವ ಅಂತಂದ್ರೆ ಪ್ರಶ್ನೆ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ ಯಾರಿಗೆ ಹುಟ್ಟು ಸಾವಿರಲ್ವೋ ಯಾರೋ ಯಾರು ಅಯೋನಿಜರ್ ಇರ್ತಾರ ಅಂತಾರನೇ ಆದ್ರೆ ಅವರು ಒಂದು ಒಳ್ಳೆ ವಚನವನ್ನ ಹೇಳಿದ್ರು ರಾಮ ಹುಟ್ಟಿ ಸತ್ತ ಮೇಲೆ ರಾಮನನ್ನು ಪೂಜಿಸಿ ತಕೊಂಡು ಇವತ್ತು ರಾಮನನ್ನ ದೇವರಾಗ ಆರಾಧಿಸ್ತಾ ಇದ್ದೀವಿ ಸೀತೆಯನ್ನು ದೇವರಾಗಿ ಆರಾಧಿಸ್ತಾ ಇದ್ದೀವಿ ಕೃಷ್ಣನನ್ನು ದೇವರಾಗಿ ಆರಾಧಿಸ್ತೇವೆ ಆದರೆ ಇವರು ಯಾರು ನಾವು ನಿಜವಾದ ಮೂಲ ತತ್ವವನ್ನು ಹಿಡ್ಕೊಂಡಾಗ ದೇವರಲ್ಲ ದೇವತೆಗಳು ಅಂತ ಕರಿತೀವಿ ನಾವು ದೇವರು ಮತ್ತು ದೇವತೆಗಳಿಗೂ ಬಹಳ ವ್ಯತ್ಯಾಸ ಇದೆ ಯಾರಿಗೆ ಹುಟ್ಟು ಸಾವಿರಲು ಅವರು ದೇವರು ಯಾರು ನಮ್ಮಂತೆ ಹಿಂದೊಮ್ಮೆ ಈ ಒಂದು ಭೂಮಿ ಮೇಲೆ ಹುಟ್ಟಿ ಆಳಿ ಸತ್ತೋಗಿರ್ತಾರೋ ಆದರ್ಶವಾಗಿ ಯಾವ ವ್ಯಕ್ತಿಗಳು ಕಾಣ್ತಾರೆ ಅವರು ನಾವು ದೇವತೆಗಳು ಅಂತ ಕರಿತೀವಿ ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ವಚನವನ್ನು ಅವರು ಹೇಳಿದರು ಇದಕ್ಕೆ ಪ್ರಕಾಶ್ ಸರ್ ನೀವೇನು ಹೇಳ್ತೀರಿ ನಾನು ನನ್ನ ಪ್ರತಿವಾದಿ ತಂಡಕ್ಕೆ ಒಂದು ಕತೆ ಮೂಲಕ ಹೇಳಿ ಹಿಂಗೆ ಇದೆಯಪ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಆಮೇಲೆ ಅವ್ರಿಗೆ ಹೇಳಿದೆ ಮೂರ್ತಿ ಅಂತಕ್ಕಂಥದ್ದು ಒಂದು ಸಂಕೇತ ನಮ್ಮ ಒಂದು ಏನು ನಿರಾಕಾರ ಒಂದು ದೈವ ಕಲ್ಪನೆ ಮೂಲ ಒಂದು ವೇದದಲ್ಲಿರ್ತಕ್ಕಂಥ ಒಂದು ಕಲ್ಪನೆ ಇದೆಯಲ್ಲ ಆ ಕಲ್ಪನೆ ಆಧಾರದ ಮೇಲೆ ಒಂದು ಸಾಂಕೇತಿಕವಾಗಿ ಪೂಜೆ ಮಾಡ್ತೀವಿ ಅಂದ್ರೆ ಅದಕ್ಕೂ ಕೂಡ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಇನ್ನು ಎಕ್ಸ್ಟ್ರಾ ಟ್ಯೂಷನ್ ತಗೋಬೇಕಾಗುತ್ತೇನಪ್ಪ ಅವರಿಗೆ ಮೇ ಬಿ ತಗೊಳ್ತೀನಿ ಹೇಳ್ತೇವೆ ಅವ್ರು ಮೂರ್ತಿ ಪೂಜೆ ಇನ್ನೊಂದ್ ಹೇಳ್ತೀನಿ ಮೂರ್ತಿ ಪೂಜೆ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ದ ಯಾರ ಜೊತೆ ಮಾಡ್ತಾರೆ ಅದೇ ಏಕಾರಾಧನೆ ಮಾಡ್ತಕ್ಕಂಥವ್ರ ಮೇಲೆ ಸ್ವಾಮಿ ಮಾಡ್ದ ಹಂಗ ಅವ್ರು ಯಾಕೆ ಜಗಳ ಬರ್ಬೇಕು ಮೂರ್ತಿ ಪೂಜೆ ಮಾಡೋರು ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರೆ ಬರೀ ಅವ್ರೆಲ್ಲ ಮಾಡ್ತಿರೋದು ಮಿಕ್ಕಿದವರು ಮತ್ತಿರ ಯಾಕೆ ಹೇಳ್ತಾರೆ ಅವ್ರ ಜೊತೆ ಜಗಳ ಮಾಡೋರು ಯಾರು ಅವರು ಮೂರ್ತಿ ಪೂಜಕರ ಅಂತ ಒಪ್ಕೊಂಡ್ಬಿಡ್ತಾರೆ ನೀವು ಅವೆಲ್ಲ ಇಲ್ಲ ಅವೆಲ್ಲ ನಿಮ್ಮ ಒಂದು ಕಟ್ಟು ಕಥೆಗಳು ಮೂರ್ತಿ ಪೂಜೆ ಮಾಡೋರು ಆಡಂಬರ ಮಾಡ್ತಾರಂತೆ ಆಚರಣೆ ಮಾಡಿಬಿಟ್ಟು ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಾರಂತೆ ಕೋಮು ಗಲಭೆ ಬೇರೆ ಮತ್ತೆ ಅವರೇ ಬರ್ತಾರೆ ಅಲ್ಲಿ ಮೂರ್ತಿ ಮೂರ್ತಿ ಪೂಜಕರೇ ಕೊಂಬು ಗಲಭೆ ಮಾಡ್ಕೊಳ್ಳಲ್ಲ ಸರ್ ಮತ್ತೆ ಹಂಗಿದ್ರೆ ಮಾಡ್ಕೊಳ್ಳೋದ್ರೆ ಅವ್ರು ಯಾಕೆ ಬರ್ಬೇಕು ಎಂಟ್ರಿ ಆಗ್ಬೇಕಿತ್ತು ಇಲ್ಲಿ ನಿರಾಕಾರ ಸ್ವರೂಪವನ್ನು ಪೂಜೆ ಮಾಡ್ತಕ್ಕಂಥವ್ರಿಗೆ ಮೂರ್ತಿ ಸ್ವರೂಪ ಪೂಜೆ ಮಾಡ್ತಕ್ಕಂಥವ್ರಿಗೆ ಜಗಳ ಆಡ್ತಿರೋದು ಅಲ್ಲಿ ವರ್ಸಸ್ ಅಂತ ಬರುತ್ತೆ ಎರಡು ಕೂಡ ಹಂಗಿದ್ರೆ ಅವ್ರು ಇಳಿಬಾರ್ದಿತ್ತು ಬರೀ ಮೂರ್ತಿ ಪೂಜೆ ಮಾಡ್ತಕ್ಕಂಥವ್ರೆ ಇವನ್ನೆಲ್ಲ ಸೃಷ್ಟಿ ಮಾಡ್ತೀವಿ ಅಂತಂದು ಹೆಂಗೆ ಒಂದೇ ಸರಿಗೆ ದೂರನ್ನ ನಮ್ದು ಹೆಗಲ ಮೇಲೆ ಹಾಕೊಂಡು ಸೈಲೆಂಟ್ ಆಗಿ ಕುತ್ಕೊಳ್ಳೋದಲ್ಲ ಇಲ್ಲಿ ಅವರು ಕೂಡ ಇದ್ದಾರೆ ಅಂತಕ್ಕಂಥ ಹಾಗಾಗಿ ನಿಮ್ಮ ಈ ವಾದ ಇದೆ ಅಲ್ಲ ಇದು ಪಳ್ಳುವಾದ ಆಮೇಲೆ ರಾಮ ಹುಟ್ಟಿ ಸತ್ತ ಮೇಲೆ ರಾಮನನ್ನು ಪೂಜಿಸುವುದ ಕಂಡೆ ಅಂತ ಒಂದು ವಚನ ಹೇಳಿದ್ರಲ್ಲ ಇನ್ನೊಂದು ವಚನ ಹೇಳ್ತೀನಿ ಕೇಳಿ ಆ ಚನ್ನಬಸವಣ್ಣನವರ ವಚನ ಹೇಳ್ತೀನಿ ಹರ ತನ್ನ ರೂಪ ತೋರಬೇಕೆಂದು ಗುರುರೂಪವಾಗಿ ಬಂದು ಗುರು ಯಾರು ಸರ್ ಅದು ಇಲ್ಲಿ ರಾಮ ಹುಟ್ಟಿ ಬಂದ ಸತ್ತ ಮೇಲೆ ಪೂಜಿಸ ಕಂಡ ಅಂತ ಹೇಳಿದ್ಮೇಲೆ ಹರ ತನ್ನ ರೂಪ ತೋರಿಸಬೇಕೆಂದು ರೂಪವಾಗಿ ಬಂದು ಮನುಕುಲಕ್ಕೆ ಮಂತ್ರವಾದ ತನುಕುಲಕ್ಕೆ ಪ್ರಸಾದವಾದ ಕರಸ್ಥಲಕ್ಕೆ ಲಿಂಗವಾದ ಇಂತಿ ತ್ರಿವಿಧದಲ್ಲಿ ತ್ರಿವಿಧದ ಸಾಹಿತ್ಯನಾದನೆಯ ನಮ್ಮ ಕೂಡಲ ಸಂಗಮ ದೇವ ಬಸವಣ್ಣನು ಅಂತ ಚಂದ್ ಬಸವಣ್ಣನವರ ಒಂದು ವಚನ ಹೇಳ್ತಾರೆ ಇದಕ್ಕೇನು ಹೇಳ್ತೀರಾ ಸರ್ ಇದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥ ವಚನ ಇಲ್ವೋ ಇದು ಆಮೇಲೆ ಹರ ತನ್ನ ರೂಪ ತೋರಿಸಬೇಕು ಗುರುವಾಗಿ ಹುಟ್ಟಿ ಬಂದ ಅಂತದ್ದು ಒಪ್ಕೊಳ್ತೀರಾ ಅದ ರಾಮ ಹುಟ್ಟಿ ಆಗಿದ್ರೆ ಕೃಷ್ಣ ಹುಟ್ಟಿ ಬಂದಿದ್ದು ನೀವು ಒಪ್ಪ ನಿರಾಕಾರ ಆಗ್ಬಿಟ್ಟು ನಿರಾಕಾರ ಆಮೇಲೆ ಇವ್ರ ವಾದಗಳು ಹೆಂಗೆ ಬರ್ತಾ ನಾಸ್ತಿಕವಾದಕ್ಕೆ ಹೋಗ್ತಿದ್ದಾರೆ ಇಲ್ಲಿ ಕೊನೆಗೆ ಒಂದ್ ಕಡೆ ನಿಮ್ಮ ಒಂದು ನಿರಾಕಾರ ಸ್ವರೂಪದ ಒಂದು ಹೇಳ್ತಕ್ಕಂಥ ಶರಣರೇ ಹೇಳಿರ್ತಕ್ಕಂಥ ಒಂದೊಂದು ಹೇಳ್ತೀನಿ ವ್ಯಾಧಿ ಬಂದಡೆ ನರಳು ಬೇನೆ ಬಂದರೆ ಒರಲು ಜೀವ ಹೋದಡೆ ಸಾಯಿ ಇದಕ್ಕೆ ನಿಮ್ಮ ದೇವರ ಹಂಗಕ್ಕೆ ಬಾಪು ಲದ್ದೆಯ ಸೋಮ ಅಂತ ಲದ್ದೆಯ ಸೋಮಯ್ಯನವರು ದೇವರ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಎಲ್ಲೋಯ್ತು ನಿಮ್ಮ ನಿರಾಕಾರ ಸ್ವರೂಪದ ದೇವರು ಇವಕ್ಕೆಲ್ಲ ಆನ್ಸರ್ ಇಲ್ಲ ಯಾವ್ದೋ ಒಂದು ರಾಮ ಹುಟ್ಟಿದಂತೆ ಅವ್ರ ಪೂಜೆ ಮಾಡಿದ ಅವ್ರ ಪೂಜೆ ಮಾಡಿ ಇವೇ ನಿಮ್ಮ ವಚನಗಳಲ್ಲಿ ಇರ್ತಕ್ಕಂಥದ್ದು ಇದನ್ನು ಪ್ರತ್ಯಕ್ಷವಾಗಿ ತೋರ್ಸಿದೀನಿ ಇನ್ನು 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 ಏನ್ ಹೇಳ್ಬೇಕು ನಿಮಗೆ ಕಥೆಯ ಮೂಲಕ ಹೇಳಿದಿನಿ ಮೂರ್ತಿ ಅಂತಕ್ಕಂಥದ್ದು ಒಂದು ಸಾಂಕೇತಿಕ ಸ್ವರೂಪ ಅಂತಂದು ಅರ್ಥ ಮಾಡಿಕೊಳ್ಳಕ್ ಆಗ್ಲಿಲ್ಲ ವಚನಗಳ ಮೂಲಕ ನಿಮ್ದೇ ವಚನಗಳ ಮೂಲಕ ಹಂಗಲ್ಲಪ್ಪಾ ಹಿಂಗ್ ಹೇಳಿದ್ದಾರೆ ನೋಡಿ ಅಂತ ತೋರಿಸಿಕೊಟ್ರೆ ಒಪ್ಪ ಕಡೆ ಇಲ್ಲ ಇನ್ನು ಹೆಂಗ್ ಹೇಳ್ಬೇಕು ನಿಮಗೆ ಅದು ಹೋಗ್ಲಿ ಅದು ಬೇಡ ಇನ್ನೊಂದು ನಿಮ್ಗ ಅಲ್ಲಮ್ಮ ಪ್ರಭುವಿನ ವಚನವನ್ನು ಹೇಳ್ತೀನಿ ಅವರು ಕೂಡ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವರು ದೇವರ ಒಂದು ಅಸ್ತಿತ್ವವನ್ನು ಒಪ್ಪದೆ ಇರತಕ್ಕಂತ ಒಂದು ಸಂದಿಗ್ಧತೆ ಒಳಗಾಗಿ ಹೇಳ್ತಾನೆ ನಾನೀ ದೇವನಲ್ಲದೆ ನೀ ದೇವನೇ ನೀ ದೇವನಾದಡೆ ಎನ್ನ ಎನ್ನೇಕೆ ಸಲಹೆ ಆರೈದಿ ಬಂದು ಕುಡಿಕೆ ಉದಕವನ್ನೆರವೆ ಹಸಿದಾಗ ಬಂದು ತುತ್ತ ಹೋಗರವನ್ನಿಕ್ಕಿವೆ ನಾ ದೇವ ಕಾಣ ಭುವೇಶ್ವರ ಅಂತಂದ್ರೆ ಇಲ್ಲಿ ನಾನೇ ದೇವ್ರು ಅಂತ ಹೇಳ್ತಾರೆ ನಿರಾಕಾರ ಸ್ವರೂಪದ ವಚನಗಳನ್ನು ಎಕ್ಸಾಂಪಲ್ ಕೊಟ್ರಿ ಇಲ್ಲಿ ನಾನೇ ದೇವ್ರು ಅಂತಕ್ಕಂತ ಒಂದು ವಚನ ಅಂದ್ರೆ ನಿಮ್ಮಲ್ಲ ಸ್ಪಷ್ಟತೆ ಇಲ್ಲ ಇಲ್ಲಿ ನಾನ್ ದೇವ್ರು ನಿರಾಕಾರ ಶಿವನ ದೇವ್ರು ಅಥವಾ ಈ ಸ್ಪಷ್ಟತೆ ಇಲ್ದಿರ್ತಕ್ಕಂಥ ವಾದಗಳನ್ನು ಮಾಡ್ತೀರಾ ಅದಕ್ಕೋಸ್ಕರ ನೀವು ಎಷ್ಟೋ ಕಥೆಗಳನ್ನ ಕಟ್ವಿ ಇವ್ರ ಫೋಟೋದ ವಿವೇಕಾನಂದ್ ಅವ್ರ ಎಕ್ಸಾಂಪಲ್ ಕೊಟ್ರು ಇನ್ನೂ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ವಾದದಲ್ಲಿ ಮತ್ತೆ ನಿಮ್ಗೆ ಅರ್ಥ ಮಾಡಿಸ್ತೀವಿ ಸರ್ ಜಿಂಗಡೆ ಸರ್ ಒಂದು ಮೂರು ವಚನಗಳನ್ನೇ ಅಲ್ಲಮ್ಮಂದು ಮತ್ತೆ ಯಾರು ನಮ್ಮ ಚನ್ನಬಸವಣ್ಣನ ವಚನಗಳನ್ನ ಉದಾಹರಣೆ ಕೊಟ್ಬಿಟ್ಟು ವಚನದಲ್ಲಿ ಹಿಂಗ್ ವೈರುದ್ಧ ಇದೆ ಎಂಬುದನ್ನು ಅವರು ಮತ್ತೆ ಎತ್ತಿ ಹಿಡಿದಿದ್ದಾರೆ ಮಂಜುನಾಥ್ ಸರ್ ಇದಕ್ಕೆ ನಿಮ್ಮ ಉತ್ತರ ಏನು ಏನು ಇಲ್ಲ ಅಂತ ಒಪ್ಕೊಂಡ್ಬಿಡಿ ಇಲ್ಲ ಇಲ್ಲ ಹಾಗೇನೆ ಇಲ್ಲ ತಾವೇನು ಮಾಡಿದ್ರಿ ಅಂದ್ರೆ ಆಗ್ಲೇ ಮಾತಾಡುವಾಗ ಏನು ಮಾಡೋದು ಟ್ಯೂಷನ್ ತಗೋಬೇಕು ನಮ್ಮ ಕಡೆಯಿಂದ ಅನ್ನೋ ಮಾತನ್ನ ಹೇಳಿದ್ರಿ ಅಂದರೆ ನಿಮ್ಮ ನಿಮ್ಮ ಏನಾಗಿದೆ ಅಂದ್ರೆ ಇಬ್ಬರದು ಪ್ರಜೂಮ್ಡ್ ಮೈಂಡ್ ಅಂತ ಕರಿತೀವಿ ಪುರಾಗ್ರಹ ಪೀಡಿತ ಅದೇ ಕರೆಕ್ಟ್ ಐ ಎಮ್ ದಿ ಸುಪ್ರೀಂ ಕರೆಕ್ಟ್ ನಮ್ಮ ವಾದವೇ ಸೂಕ್ತ ನೀವು ನಾಸ್ತಿಕರಾಗಿ ನಾಸ್ತಿಕರೇ ನೀವು ಅಂತ ನಾವು ನಾಸ್ತಿಕರು ಅಂತ ಹೇಳಿಲ್ಲ ದೇವರಿದ್ದಾನೆ ಹಾಗಿದ್ದಾನೆ ಅಂತ ಹೇಳಿ ಹೇಳಿದ್ವಿ ನಾವು ಹಲವಾರು ಉದಾಹರಣೆಗಳನ್ನು ಸಿಂಪಲ್ ಆಗಿ ಚಿಕ್ಕ ಮಗುವಿಗೆ ಉದಾಹರಣೆ ಕೊಟ್ಟೆ ಮಗುವಿಗೆ ಮಗುವಿಗೆ ಜೇನುತುಪ್ಪದ ಸಿಹಿ ಹೆಂಗ್ ಇರ್ತದೆ ಅಂತ ಹೇಳಿದ್ರೆ ಅದು ಹೇಳಲ್ಲ ಬಾಯಿಗೆ ಜೇನುತುಪ್ಪ ಕೊಟ್ಟ ಹಾಗೆ ನಿಮಗೆ ಬಾಯಿಗೆ ರುಚಿ ಕೊಟ್ಟು ಹೇಳಿದ್ವಿ ಆದ್ರೂ ಕೂಡ ನೀವ್ ಅರ್ಥೈಸ್ಕೊಳ್ಳಲಿಲ್ಲ ಹೇಳಿದ್ದೀನಿ ಎಷ್ಟೋ ಸರಿ ಅದನ್ನ ಉದಾಹರಣೆ ಕೊಟ್ಟಿದ್ದೀನಿ ಅದು ಏನಿದೆ ಕಥೆ ಅಂದ್ರೆ ನೀವು ತಗದ್ಕೊಂಡಿದ್ದೆ ಅದು ದೇವ್ರ ಇಲ್ಲ ಅಂತೇಳಿ ಅವನು ಅವನು ವಾದ ಇರ್ತದೆ ಆ ಆ ಹಿನ್ನೆಲೆಯೊಳಗೆ ದೇವರು ಬಂದು ಕಾಪಾಡ್ತಾನೆ ಅಂತ ನಿಂತಿರ್ತಾನೆ ಅವನು ಆದರೆ ಇವರೇನು ಹೇಳಿದರು ನಿರಾಕಾರ ದೇವರು ಅಂತ ಸೇರಿಸ್ಕೊಂಡ್ರು ನಮ್ಮ ಸ್ನೇಹಿತರು ಸತೀಶ್ ಸರ್ ಹೇಳಿದರು ಏನೆಂದರೆ ಮನ ಪರಿವರ್ತನೆಗಾಗಿ ನಾವು ಮೂರ್ತಿಯನ್ನು ಆತನ ದಾನ ದಾನಕ್ಕೆ ಏಕಾಗ್ರತೆಗೆ ದೃಷ್ಟಿಗಾಗಿ ನಾವು ಮೂರ್ತಿಯನ್ನು ಮಾಡಲೇಬೇಕು ಅನ್ನುವಂತ ವಾದವನ್ನು ಮಂಡನೆ ಮಾಡಿದರು ಹಾಗಾದರೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನೀಲಾಂಬಿಕೆ ಗಂಗಾಂಬಿಕೆ ಬಸವಣ್ಣನ ಧರ್ಮ ಧರ್ಮಪತ್ನಿಯರ ಆಗಿರುವಾಗ ಒಬ್ಬ ಕಳ್ಳ ಅವರ ಮನೆಗೆ ಬಂದ ಆ ಮನೆಗೆ ಬಂದಾಗ ಎಲ್ಲವನ್ನ ಕಳುವು ಮಾಡ್ತಾ ಇರುವಾಗ ಅವನ ಧರ್ಮಪತ್ನಿ ಒಬ್ಬಳು ಹೇಳ್ತಾಳೆ ಮನೆಗೆ ಕಳ್ಳ ಬಂದಿದ್ದಾನೆ ಹೇಳು ಅಂತೇಳಿ ಅವಾಗ ಬಸವಣ್ಣ ಏನು ಹೇಳ್ತಾನೆ ಅಂದರೆ ಅವನ ಮನ ಪರಿವರ್ತನೆ ಮಾಡಲಿಕ್ಕೆ ನೀನು ನಾಳೆಯಿಂದ ಹೋಗಿ ದೇವಸ್ಥಾನಕ್ಕೆ ಹೋಗಪ್ಪ ಅಲ್ಲಿ ಪೂಜೆ ಮಾಡು ಕಳಿತಾ ಅದನ್ನು ನೋಡಿಕೊಂಡು ನೀನು ಇದನ್ನು ಮಾಡು ಅಂತೇಳಿ ಹೇಳಿಲ್ಲ ಅವನು ಅವನೇನು ಹೇಳಿದ ತನ್ನ ಧರ್ಮಪತ್ನಿಗೆ ಇರುವಂಥ ಒಡೆಯನ್ನು ಬಿಚ್ಚಿಕೊಡು ನನ್ನ ಅಂದರೆ ಕಳ್ಳನ ಮನೆಗೆ ಕಳ್ಳನೇ ಬಂದಿದ್ದಾನೆ ಅನ್ನುವಂಥ ನಾನೂ ಒಂದು ರೀತಿಯಲ್ಲಿ ಕಳ್ಳನೇ ಅನ್ನುವಂಥ ಒಂದು ಭಾವನೆಯನ್ನು ಹೇಳ್ತಾನೆ ಅಂದರೆ ನಾವು ಮನ ಪರಿವರ್ತನೆ ಮಾಡಲಿಕ್ಕೆ ಮೂರ್ತಿನೇ ಬೇಕಂತಿಲ್ಲ ನಮ್ಮ ಭಾವನೆ ಸಾಕು ಹೌದು ಆ ರೀತಿಯಲ್ಲಿ ನಿರಾಕಾರ ಒಂದು ದೇವನನ್ನು ತೋರಿಸಿ ನಾವು ಭಾವನೆಯನ್ನು ಪರಿವರ್ತನೆ ಬದಲು ಮಾಡ್ಬೋದು ಮತ್ತೊಂದು ಉದಾಹರಣೆ ಅಂತ ನಮ್ಗೆ ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ ನಾನು ವಾಲ್ಮೀಕಿ ತನ್ನ ಒಂದು ಇದರಲ್ಲಿ ಎಂದು ಬೇಡನಾಗಿದ್ದಂಥವನು ಎಲ್ಲರೂ ದಾರಿ ಹೋಗರನ್ನು ಹಿಂಸಿಸ್ತಾ ಇದ್ದ ಅವರ ಆಭರಣಗಳನ್ನು ಕಿತ್ಕೊಳ್ತಿದ್ದ ವಸ್ತು ಅಡುಗುಗಳು ತಿನ್ನುವುಗಳನ್ನು ತಿನ್ಕೊಳ್ ಕಿತ್ಕೊಳ್ತಿದ್ದ ಅದನ್ನು ತಂದೆ ಹೆಂಡತಿ ಮಕ್ಕಳಿಗೆ ಕೊಡ್ತಿದ್ದ ಅಂತೇಳಿ ಅವಾಗ ಒಬ್ಬರು ಆತನಿಗೆ ಕೇಳಿದರು ನೀನು ಮಾಡುವಂಥದ್ದು ಇದು ಪಾಪಕೃತ್ಯ ಈ ಪಾಪಕೃತ್ಯದಲ್ಲಿ ನಿನ್ನ ಹೆಂಡತಿ ಮಕ್ಕಳು ಪಾಲು ತೆಗೆದುಕೊಳ್ತಾರೋ ಕೇಳಿ ಬಾ ಅಂತೇಳಿ ಏ ಅದು ನೀನು ತಪ್ಪಿಸ್ಕೊಂಡು ಹೋಗ್ತೀಯ ಅನ್ನುವಂಥ ಅರ್ಥದೊಳಗೆ ಹೇಳಿದಾಗ ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ ಹೇಗೆ ನಾವು ಕಾಮಧೇನು ಗೋವಿನ ಕಥೆ ಬರ್ತದಲ್ಲ ಆ ಥರದಲ್ಲಿ ಅವನು ಅಲ್ಲೇ ನಿಂತ್ಕೊಂಡಿದ್ರು ನಿಂತ್ಕೊಂಡು ಮನೆಗೆ ಹೋಗಿ ಕೇಳ್ಕೊಂಡು ಬಂದಾಗ ಅವರ ಪತ್ನಿ ಹೇಳ್ತಾಳೆ ನಿನ್ನ ಪಾಪ ಕರ್ಮಗಳಲ್ಲಿ ನಾನೇ ಆಕೆ ಭಾಗಿಯಾಗಲಿ ಹಾಂ ಅಂತೇಳಿ ಹಾಗಾದ್ರೆ ಆವಾಗ ಅವ್ನಿಗೇನಾಯಿತು ಮನೆ ಪರಿವರ್ತನೆ ಆಯಿತು ಹಾಗಾದ್ರೆ ಅಂಥ ಮನ ಪರಿವರ್ತನೆ ಮಾಡಲಿಕ್ಕೆ ಮೂರ್ತನೇ ಬೇಕಂತಿಲ್ಲ ಅದಕ್ಕೆ ನಿರಾಕಾರದ ಶಿವ ಸಾಕು ಅಂತೇಳಿ ನಮ್ಮ ಸ್ನೇಹಿತರೆ ನೀವು ನಮ್ಮನ್ನ ಒಂದು ನಿಮ್ಮ ಒಂದು ಚೌಕಟ್ಟಿನಲ್ಲಿ ನಿಮ್ಮ ಹಳದಿ ಕನ್ನಡಕವನ್ನ ತೆಗೆದುಬಿಡಿ ಅದರಿಂದ ನಮ್ಮನ್ನು ನೋಡಿ ಹೇಳ್ತಾ ಇನ್ನು ಉದಾಹರಣೆಗೆ ಏನೋ ಸಂಬಂಧ ಅವರು ಬಹಳ ಚೆನ್ನಾಗಿ ಒಂದು ನಿದರ್ಶನವನ್ನು ಕೊಟ್ಟರು ಮತ್ತು ಒಂದು ಕಥೆಯನ್ನು ಹೇಳಿದ್ರ ಕತೆ ಹೇಳೋದ್ಕಿಂತ ಜೊತೆ ಜೊತೆಗೆ ಒಂದು ನಿರಾಕಾರ ಸ್ವರೂಪ ಭಗವಂತ ನಮಗೆ ಆ ಮನಸ್ಸಿದ್ದರೆ ಮಾರ್ಗ ಅಂತ ಏನು ಕರಿತೀವಿ ನಮ್ಮ ಮನಸ್ಸಿತ್ತು ಅಂತಂದ್ರೆ ಎಲ್ಲಾದ್ರೂ ನಾವು ಸಾಕ್ಷಾತ್ಕಾರವನ್ನ ಉಂಟು ಮಾಡ್ಕೊಂತೀವಿ ಎಲ್ಲಾದ್ರೂ ನಾವು ನೆಮ್ಮದಿಯನ್ನು ಕಾಣ್ಲಿಕ್ಕೆ ಸಾಧ್ಯ ನಿಮ್ಮ ಹೋಗಿ ಆ ಮೂರ್ತಿ ಮುಂದೆ ಕೂತ್ಕೊಂಡ್ರೆ ನಮಗೆ ನೆಮ್ಮದಿ ಸಿಗಲ್ಲ ನಿರಾಕಾರ ಸ್ವರೂಪದಲ್ಲಿಯೂ ಸಹ ನಮಗೆ ನೆಮ್ಮದಿ ಇದೆ ಅಲ್ಲಿನೂ ನಾವು ಶ್ರದ್ಧೆಯಿಂದ ಧ್ಯಾನವನ್ನ ನಾವು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಂಜುನಾಥ್ ಅವರು ವಿಚಾರವನ್ನ ಮಂಡನೆಯನ್ನು ಮಾಡಿದ್ರು ಅದಕ್ಕೆ ಸರ್ ಅವರು ನೀವೇನು ಹೇಳ್ತೀರಿ ಸರ್ ನಮ್ಮ ಆಗ ಮೂರ್ತಿ ಪೂಜೆ ಶ್ರೇಷ್ಠ ಅನ್ನೋದು ಎಲ್ಲರೊಳಗೊಂದು ನುಡಿ ಕಳಿತು ಸರ್ವಜ್ಞನಾಗುವಂಥ ಒಂದು ಮಾತಿದೆ ಜಗತ್ತು ಹೇಗೆ ನಡೀತಾ ಇದೆ ಮೂರ್ತಿ ಪೂಜೆಗೆ ಪೂರಕವಾಗಿ ನಡೀತಾ ಇದೆ ಅವರು ನಿರಾಕಾರ ಲಿಂಗದ ಬಗ್ಗೆ ಮಾತಾಡ್ತಿರ್ಬೋದು ಅಥವಾ ಆತ್ಮಲಿಂಗದ ಬಗ್ಗೆ ಮಾತಾಡ್ತಿರ್ಬೋದು ಅದನ್ನು ನಾನು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀನಿ ಯಾಕೆಂದರೆ ಅದನ್ನು ಮಾತಾಡ್ತಿರೋ ಜೊತೆಗೆ ಅವರಲ್ಲೂ ಕೂಡ ಏನು ಶಿವಶರಣರು ಏನಿದ್ದಾರೆ ಬಸವ ತತ್ವವನ್ನು ಪಾಲನೆ ಮಾಡ್ತಕ್ಕಂಥವ್ರು ಏನಿದ್ದಾರೆ ಈ ಮಾಧ್ಯಮದ ಮೂಲಕನೇ ಕೇಳ್ತಾ ಇದ್ದೀನಿ ನಾನು ಆಗಲೇ ಒಂದು ಹೇಳಿದ್ರು ಅವರು ಯಾವ್ದ್ರ ಎಂತ ರಾಮನನ್ನ ಪೂಜೆ ಮಾಡಿದೆ ಹುಟ್ಟಿ ರಾಮ ಹುಟ್ಟಿ ರಾಮನನ್ನ ಪೂಜೆ ಮಾಡ್ದೆ ಕೃಷ್ಣ ಹುಟ್ಟಿ ಸತ್ತ ಮೇಲೆ ಕೃಷ್ಣನನ್ನ ಪೂಜೆ ಮಾಡಿದ ಕಂಡೆ ಅಂತ ಹೇಳಿ ಸಿನಿಮಾ ನಟಿ ಸತ್ತ ಮೇಲೆ ಸಿನಿಮಾ ನಟಿಯನ್ನು ಪೂಜೆ ಮಾಡಿದ ಕಂಡೆ ಅಂತ ಉದ್ದ ಪಟ್ಟಿನ ಕೊಟ್ಟು ವಾಸ್ತವ ಉದ್ದ ಪಟ್ಟಿ ಹೇಳಿದ್ರು ಈಗ ನಾನು ಅದಕ್ಕೊಂದು ಸೇರಿಸ್ತೀನಿ ಇವಾಗ ಬಸವಣ್ಣನವರು ಸತ್ತು ಹುಟ್ಟಲ್ ಹುಟ್ಟಿ ಸತ್ತ ಮೇಲೆ ಬಸವಣ್ಣನನ್ನು ಪೂಜೆ ಮಾಡ್ತಾ ಇದ್ರು ಅವರು ಇವತ್ತು ಆತ ನಿರಾ ಆ ರೀತಿಯ ನಿರಾಕಾರ ಪೂಜೆಗಳನ್ನು ಮಾಡ್ತಕ್ಕಂಥವ್ರು ಆ ಬಸವಣ್ಣನನ್ನು ಕೂಡ ಒಬ್ಬ ಒಬ್ಬ ಮನುಷ್ಯನನ್ನಾಗಿ ನೋಡಿ ಒಬ್ಬ ಸಮಾಜ ಸುಧಾರಕನನ್ನಾಗಿ ನೋಡಿ ಪೂಜೆ ಮಾಡೋಣ ಸಿಟಿರಲಿಲ್ಲ ಆದರೆ ಇವತ್ತು ನಮ್ಮ ಬಸವಣ್ಣನ ಬಸವಣ್ಣನ ತತ್ವವನ್ನು ನಾವು ಅನುಸರಿಸ್ತಾ ಇದ್ದೀವಿ ಅವರಲ್ಲಿ ನಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ ತೋರಿಸ್ತಾ ಇದ್ದೀವಿ ಅವರನ್ನು ಒಬ್ಬ ಮಹಾನ್ ಸತ್ಪುರುಷನಾಗಿ ನಾವು ಗೌರವಿಸ್ತಾ ಇದ್ದೀವಿ ಅಂತಂತ ಮುಂದಾಗಬೇಕಾದ್ರೆ ಅವರು ಕೂಡ ಮನೆ ಮನೆಗಳಲ್ಲಿ ತಾವು ಮಾಡ್ತಕ್ಕಂಥ ವ್ಯವಹಾರ ಮಾಡ್ತಕ್ಕಂಥ ಜಾಗಗಳಲ್ಲೆಲ್ಲ ಬಸವಣ್ಣನನ್ನು ಮೂರ್ತಿ ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥ ದೃಶ್ಯಗಳನ್ನು ನಾನು ದಿನನಿತ್ಯ ನೋಡ್ತಾ ಇದ್ದೀನಿ ಸೊ ಹಾಗಾಗಿ ಜಗತ್ತು ಹೇಗೆ ನಡೀತಾ ಇದೆಯೋ ಅದಕ್ಕೆ ಮುಂದಾಗ್ತಾ ಇದ್ರು ಅವರು ಕೂಡ ಮುಂದಾಗ್ತಾ ಇದ್ದಾರೆ ಏನು ಅವರ ವಿಚಾರಗಳಲ್ಲಿ ನಿರಾಕಾರ ಲಿಂಗ ಇರ್ಬೋದು ಅದೇ ರೀತಿ ಅದ್ರ ಜೊತೆಗೆ ಬಸವಣ್ಣನನ್ನು ಪೂಜೆ ಮಾಡ್ತಿರೋದನ್ನು ನೋಡಿದ್ರೆ ಅವರು ಕೂಡ ಪರೋಕ್ಷವಾಗಿ ಮೂರ್ತಿ ಪೂಜೆಗೆ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ ಇವತ್ತು ಮೂರ್ತಿ ಸಾರಲ್ಲಿ ಕೂತ್ಕೊಂಡಿರ್ಬೋದು ಅಥವಾ ಮಂಜುನಾಥ ಸಾರಲ್ಲಿ ಕೂತ್ಕೊಂಡಿರ್ಬೋದು ನಾಳೆ ಸೋಮವಾರನೋ ಅಥವಾ ನಾಳೆ ಶನಿವಾರನೋ ಆಗಿದ್ರೆ ಅವ್ರ ಮನೆಯವರು ಏನಾದರೂ ದೇವಸ್ಥಾನಕ್ಕೆ ಹೋಗಿ ಬರೋ ನಡೀರಿ ಅಂದರೆ ಸಿಸ್ತಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ ಅವರು ಯಾಕಂದರೆ ಆಗ ನಾನು ಅಲ್ಲಿ ಮೂರ್ತಿ ಪೂಜೆ ಬೇಕಾ ಅಂತ ಅವ್ರಿಗೆ ಅನಿಸ್ತಾ ಇದೆ ಜಗತ್ತು ಕೇಳ್ತಾ ಇದೆ ಇವ್ರೇನಾದರೂ ನಿರಾಕಾರ ಪೂಜೆ ನಿರಾಕಾರ ಪೂಜೆ ಬಗ್ಗೆ ಏನಾದರೂ ವಾದ ಮಾಡಕ್ಕೆ ಹೋದರೆ ಅವರು ಮನೆಯವ್ರ ಮನೆಯವ್ರಿಗೆಲ್ಲ ಎದುರು ಹಾಕೋಬೇಕಾಗತ್ತೆ ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು ದೇವಸ್ಥಾನಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಸಂಬಂಧಗಳು ಬೆಸಿಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ದೇವರ ಸನ್ನಿಧಿಲಿ ಕುದುರಂಡಾಗ ಎಲ್ಲವೂ ಒಳ್ಳೇದಾಗತ್ತೆ ಅಂತ ಹೇಳಿದಾಗ ಪಾರ್ಕಿಗೆ ಕರ್ಕೊಂಡು ಹೋಗ್ರಿ ಅಂತಂದ್ರು ಪಾರ್ಕಿಗೆ ಹೋದ್ರೆ ನಾಲ್ಕು ಇನ್ನ ಇನ್ನು ಎರಡು ಗಂಟೆಗೆ ಆಗೋ ಜಗಳ ನಾಲ್ಕು ಗಂಟೆವರೆಗೂ ಆಗುತ್ತೆ ಅಲ್ಲಿ ಆದ್ರೆ ಅದೇ ದೇವಸ್ಥಾನಕ್ ಹೋದಾಗ ಒಂದು ಭಕ್ತಿ ದೇವರ ಮುಂದೆ ನಾವ್ ಏನು ಮಾಡಕ್ ಇಷ್ಟಪಡಲ್ಲ ಅವಾಗ ಇಲ್ಲಿ ಅಲ್ಲಿ ದೇವಸ್ಕೊಂಡು ಏನಾದ್ರು ಮಾತಾಡಿದ್ರೆ ಸಾಕು ಇದು ಒಳ್ಳೇದು ಒಂದ್ ಲೆಕ್ಕ ಸಂಬಂಧ ಕೊಡಬೇಕು ಹೇಳ್ತಾ ಇದ್ರೆ ಪಾರ್ಕೆ ಕರ್ಕೊಂಡ್ರೆ ಜಗಳಾಗ್ತವೆ ದೇವಸ್ಥಾನಕ್ಕೆ ಕರ್ಕೊಂಡ್ರೆ ಮನಪರಿವರ್ತನೆ ದೇವಸ್ಥಾನಗಳು ಕೇವಲ ಭಕ್ತಿಯನ್ನು ಪ್ರದರ್ಶನ ಮಾಡಕ್ಕೆ ಇರ್ತಕ್ಕಂಥದ್ದು ಅಲ್ಲ ಅಲ್ಲಿ ಧ್ಯಾನ ಒಂದೇ ಇಲ್ಲ ಎಲ್ಲ ಆಡಂಬರ ಅಲ್ಲ ಇಲ್ಲಿ ನೋಡ್ರಿ ನೀವು ಹೇಗೆ ನೀವು ಶರ ಶಿವಶರಣರು ಇವತ್ತು ನಿರಾಕಾರ ಲಿಂಗದ ಬಗ್ಗೆ ಪೂಜೆ ಪ್ರತಿಪಾದನೆ ಮಾಡ್ತಾ ಇದ್ದೀರೋ ನೀವು ಕೂಡ ಬಸವಣ್ಣನನ್ನು ಮೂರ್ತಿ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ರ ಅದನ್ನು ಕೂಡ ನೀವು ಒಪ್ಕೊಳ್ಳೇಬೇಕು ಜಾಹೀರಾಗಿ ಎಲ್ಲರೂ ಒಪ್ತಕ್ಕಂಥ ವಿಚಾರ ಇವತ್ತು ಎಲ್ಲರೂ ಗೌರವಿಸ್ತಕ್ಕಂಥ ವಿಚಾರ ಅಂದರೆ ಮೂರ್ತಿ ಪೂಜೆ ಒಂದೇ ಏನು ಹೇಳ್ತೀರಿ ಮೂರ್ತಿ ಸರ್ ಬಸವಣ್ಣನಿಗೆ ದೇವಸ್ಥಾನ ಕಟ್ಟಿ ಅರ್ಚನೆ ಮಾಡಿ ಆರತಿ ಮಾಡಿ ಚಿನ್ನ ಬೆಳ್ಳಿ ಎಲ್ಲ ಹಾಕಿ ಹೂವಿನಾರ ಇಷ್ಟೆಲ್ಲ ತುಂಬಿಸಿ ಅಲ್ಲ ಈ ಬಸವಣ್ಣನ ಮೂರ್ತಿ ಆಸು ಬೇರೆ ನಾನು ಹೇಳ್ತಾರೆ ಮೊದಲನೇ ಇವನು ಇವ್ರು ಪ್ರಕಾಶ್ ಸರ್ ಹೇಳ್ತಾ ಇದ್ದಂಗೆ ಒಂದ್ ಎರಡ್ ಮೂರು ಇದನ್ನ ಕೊಟ್ರು ಲಕ್ಷಣಗಳನ್ನ ಹೇಳ್ಬಿಟ್ಟು ಕೊಟ್ರು ಸರಿ ಎಲ್ಲೇ ಹೋಗಿ ನೀವು ಯಾವುದೇ ವಿಚಾರ ತೊಗೊಳ್ಳಿ ಅಂತ ಇರ್ತವೆ ಒಬ್ಬೊಬ್ರುದು ಅವರದೇ ಆದಂತ ಒಂದು ಪಾಯಿಂಟ್ ಆಫ್ ವ್ಯೂ ಅದನ್ನ ಕೊಟ್ಟಿರ್ತಾರೆ ಇರ್ಬೋದಂತಲ್ಲ ಬಟ್ ಯಾರೋ ಒಬ್ಬರು ಹೇಳಿದಂಥ ಮಾಟಕ್ಕೆ ಎಲ್ಲರೂ ಹಂಗೆ ಅಲ್ಲ ನೀವು ಮ್ಯಾಕ್ಸಿಮಮ್ ತಗೊಂಡೆ ಎಲ್ಲ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ನಿರಾಕಾರವಾದಂಥ ದೇವರನ್ನೇ ಇನ್ನೊಂದು ನೀವು ಹೇಳಿದ್ರಿ ಈ ಜಗತ್ತು ಏನು ಈ ಜಗತ್ತು ಹೋದಂಗೆ ನಾವು ಹೋಗ್ಬೇಕು ಅಂತ ಹಂಗಾರೆ ಎಲ್ಲರೂ ಮಣ್ ತಿಂತಾವ್ರೆ ನೀವು ಮಣ್ ತಿನ್ಬಿಡ್ತೀರಾ ಆಮೇಲೆ ಉತ್ತರ ಕೊಡಿ ನೀವು ಅಲ್ಲ ಎಲ್ಲರೂ ಹೋದಂಗೆ ನಾವ್ ಹೋಗ್ಬೇಕು ಎಲ್ರು ಮಣ್ತೀನಿ ಸರ್ ನೀವು ಮಣ್ಣಿನ್ ಬಿಡ್ರಿ ಎಲ್ಲ ಸಮಯದ ಅವಕಾಶ ಕಡಿಮೆ ಇದೆ ಒಂದ್ ಎರಡ್ ಮಾತಲ್ಲಿ ಮುಗಿಸ್ತಾ ಸೊ ಹಾಗಾಗಿ ಅಂತಿಮವಾಗಿ ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಶರಣರು ಹೇಳಿರ್ತಕ್ಕಂಥ ಅಥವಾ ಬಸವಣ್ಣನವರ ಒಂದು ಆದರ್ಶಗಳನ್ನ ಪಾಲನೆ ಮಾಡ್ತಿದ್ ಜೊತೆಗೆ ಅವ್ರು ಏನು ಹೇಳಿದ್ದಾರೆ ನಮಗೆ ಅದು ಖಂಡಿತವಾಗಲೂ ಅಪ್ಪಟವಾಗಲೂ ಸತ್ಯ ನೀವೆಂದ್ರೂ ಕುತ್ಕೊಂಡ್ಬಿಟ್ಟಿದ್ದೀರಿ ನಾವು ಅದು ಎಲ್ಲರೂ ನೋಡ್ತಾ ಇದ್ರೆ ನಾವು ಚೆನ್ನಾಗಿ ಮಾತಾಡ್ಬಿಡ್ಬೇಕು ಅನ್ನೋ ಒಂದು ಭಾವೋದ್ವೇಗದಲ್ಲಿ ನೀವು ಇಬ್ಬರು ಸೇರ್ಕೊಂಡು ಕತೆ ಹೇಳ್ತೀರಾ ಪಟ್ಟಿ ಕಟ್ತೀರಾ ಹೇಳ್ತಾ ಇದ್ದೀರಾ ಬಟ್ ಸತ್ಯ ಇಷ್ಟೇ ಸರ್ ನೀವು ಒಪ್ಕೋಬೇಕು ಎಲ್ಲರೂ ಎಲ್ಲ ವೀಕ್ಷಕರು ಒಪ್ಕೋಬೇಕು ಸತ್ಯ ಏನು ಅಂತಿಮವಾದ ಸತ್ಯ ಏನಪ್ಪಾ ಅಂತಂದರೆ ಭಗವಂತ ಆದವನು ದೇವರಾದವನು ನಿರಾಕಾರ ಅವ್ನು ಯಾವುದೇ ರೀತಿಯ ಆಕಾರ ಬೇಕಾಗಿಲ್ಲ ನೀವು ನಿಜವಾಗ್ಲೂ ಭಕ್ತಿ ಅನ್ನೋದು ಇದ್ರ ಮೂರ್ತಿಯನ್ನ ಮಾಡಿ ಆಡಂಬರದಿಂದ ನೀವು ದೇವಸ್ಥಾನಕ್ಕೆ ಹೋಗಿ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ ಅಂತ ಎಲ್ಲರಿಗೂ ಹೇಳ್ಕೊಂಡು ಫೇಸ್ಬುಕ್ ಅಲ್ಲೆಲ್ಲ ಫೋಟೋಸ್ ಎಲ್ಲ ಹಾಕೊಂಡು ಮಾಡಶ್ಯಕತೆ ಅವಶ್ಯಕತೆ ಇಲ್ಲ ಪೂಜೆ ಭಕ್ತಿ ಅಂತಕ್ಕಂಥದ್ದು ಇದ್ರೆ ಮನೆಯಲ್ಲೇ ಕುತ್ಕೊಂಡು ಧ್ಯಾನ ಮಾಡಿಕೊಂಡು ಭಗವಂತನನ್ನ ನೀವು ಅಂತರಂಗದಿಂದ ನೋಡ್ಲಿಕ್ಕೆ ಖಂಡಿತ ಸಾಧ್ಯ ಇದೆ ಅಂತಕ್ಕಂಥದ್ದು ನಮ್ಮ ಮುಖ್ಯ ನಿರಾಕಾರ ಆ ಶಿವನೇ ನಿಜವಾದ ದೇವರು ಅಂತ ಮೂರ್ತಿ ಸರ್ ವಾದ ಎರಡು ನಿಮಿಷದಲ್ಲಿ ಸರ್ ಪ್ರವೇಶ ಮೂರ್ತಿ ಸರ್ ಮತ್ತೆ ನಮ್ಮ ಮಂಜುನಾಥ್ ಸರ್ ವಾದ ಮಾಡ್ಬೇಕಾರೆ ಅವ್ರು ಮಂಜುನಾಥ ಸರ್ ಬಸವಣ್ಣನ ಮನೆ ಕಳ್ಳ ನುಗ್ಗಿರ್ತಕ್ಕಂಥ ಕಥೆಯನ್ನು ಹೇಳಿದ್ರು ಆ ಕಳ್ಳ ಯಾರು ಅಲ್ಲ ಸರ್ ಉರ್ಲಿಂಗ ಪೆದ್ದಿ ಅಂತಕ್ಕಂಥ ಕಳ್ಳ ಇದ್ರು ಹಡಪದ ಹಪ್ಪಣ್ಣ ಏನ್ ಮಾಡ್ತಾರೆ ಯಾರು ಲಿಂಗಧಾರಿಗಳಾಗಿರ್ತಾರೋ ಅವ್ರನ್ನ ಚೆಕ್ ಮಾಡಿ ಒಳಗೆ ಬಿಡ್ತಾ ಇದ್ರು ಅವ್ನು ಒಂದು ಕಲ್ಲನ್ನ ಯಾಕಂದ್ರೆ ಅಲ್ಲಿ ಅಲ್ಲಿ ಕೂಡ ಒಂದು ಆಕಾರ ರೂಪವಾಗಿರ್ತಕ್ಕಂಥ ಲಿಂಗಧಾರಣೆಯನ್ನ ಬೆಳೆಸ್ಕೊಂಡಿರ್ತಕ್ಕಂಥವ್ರಿಗೆ ಮಾತ್ರ ಅಲ್ಲಿ ಬಸವಣ್ಣನ ಮನೆಗೆ ಪ್ರವೇಶ ಇತ್ತು ಅವನೇನ್ ಮನೆಗೆ ಪ್ರವೇಶ ಇತ್ತು ಅವಾಗ ಅಲ್ಲಿ ಮಾಡ್ತಾನೆ ಅವನು ಆ ಕಳ್ಳ ಏನ್ ಮಾಡ್ತಾನೆ ರಸ್ತೆಯಲ್ಲಿ ಬಿದ್ದಿರತಕ್ಕಂತ ಕಲ್ಲನ್ನ ಕಟ್ಕೊಂಡ್ ಬರ್ತಾನೆ ನೋಡಿ ಇದು ಲಿಂಗ ಅಂತಂದು ಇದು ಈ ಎಕ್ಸಾಂಪಲ್ ನಮಗ್ ಸೂಕ್ತವಾಗುತ್ತೆ ಅರ್ಥ ನಿಮಿಗೆ ಆಮೇಲೆ ನಮ್ಮ ಒಂದ್ ಇದ್ರಲ್ಲಿ ಇದೆ ಕವಿ ಪುರಾಣ ಇಲ್ಲ ಇಲ್ಲ ಅದು ನಮಿಗೆ ಎಕ್ಸಾಂಪಲ್ ನಮಿಗೆ ಎಕ್ಸಾಂಪಲ್ ನಮ್ಮ ಒಂದು ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಒಂಬತ್ತನೇ ಶ್ಲೋಕ ಹೀಗೆ ಹೇಳುತ್ತೆ ಕವಿ ಪುರಾಣಂ ಅನುಶಾಸಿತಾರಂ ಅರು ಅಣರೋಣಿಯ ಸಂಹ ಅನುಸ ಅನುಸ್ಮರೇದ್ಯ ಸರ್ವಂ ಸರ್ವಸ್ಯ ಸರ್ವಸರಂ ಅಚಿಂತ್ಯ ರೂಪಂ ಆದಿವರ್ಣಂ ತಾಮಸಹ ಪರೀಕ್ಷ ಪರಸ್ಥಾನಂ ಅಂತ ಇದರ ಏನು ಅಂತಂದರೆ ಪ್ರಪಂಚದ ಅಧಿಪತಿಯಾಗಿರ್ತಕ್ಕಂಥವನು ಅವನು ನಿರಾಕರ ಸ್ವರೂಪ ಆಗಿರ್ತಾನೆ ಅಣು ಸ ಅಣುವಿನ ಗಾತ್ರದಲ್ಲಿ ಸೂಕ್ಷ್ಮವಾಗಿರ್ತಾನೆ ಎಲ್ಲರ ಬೆಂಬಲಿಗನ್ನಾಗಿರ್ತಾನೆ ಅಚಿಂತ್ಯ ರೂಪದಲ್ಲಿರ್ತಾನೆ ಸೂರ್ಯನಂತೆ ಪ್ರಕಾಶಮಾನವಾಗಿರ್ತಾನೆ ಅಜ್ಞಾನವನ್ನ ಬೆಳಗಿಸ್ತಾನೆ ಅರಿವನ್ನು ಮೂಡಿಸ್ತಾನೆ ಅಂತಕ್ಕಂಥದ್ದೇ ನಮ್ಮ ಒಂದು ವೇದ್ಯದಲ್ಲಿರ್ತಕ್ಕಂಥದ್ದು ಇದಕ್ಕೆ ಆ ಭಗವದ್ಗೀತೆಯ ಕೆಲವು ಶ್ಲೋಕಗಳನ್ನು ಅದೇ ಮೇಲೆ ಇವತ್ತು ಶರಣ ಸಾಹಿತ್ಯ ಶರಣ ಸಾಹಿತ್ಯ ಬೆಳೆದಿರ್ತಕ್ಕಂಥದ್ದೇ ಸಮಾಜದಲ್ಲಿ ಸಮಾಜದಲ್ಲಿ ಕೆಟ್ಟ ಪದ್ಧತಿಯನ್ನು ತೋರಿಸಿ ಆ ವಿಚಾರವಾಗಿ ನಾನು ಶರಣ ಸಾಹಿತ್ಯವನ್ನ ತುಂಬಾ ಇಷ್ಟಪಡ್ತೀನಿ ಬಸವಣ್ಣನವರ ಒಂದು ವಾದವನ್ನ ಚಿಂತನೆಗಳನ್ನ ಬಸವಾದಿ ಶರಣರ ಒಂದು ತತ್ವಗಳನ್ನ ನಾನು ಈ ಮೂಲಕ ಗೌರವಿಸ್ತೀನಿ ಆ ಒಂದು ವಿಚಾರಕ್ಕೋಸ್ಕರ ಒಳ್ಳೆ ವಿಚಾರಗಳನ್ನ ಒಂದು ಕಡೆ ಹೇಳ್ತಾರೆ ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ ಸತ್ಯ ನುಡಿಯುವುದೇ ದೇವಲೋಕ ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಕೂಡಲ ಸಂಗಮ ದೇವ ಪ್ರಮಾಣು ಅಂತ ಬಹುಶಃ ಇವತ್ತಿನ ಒಂದು ಸಂಚಿಕೆಯಲ್ಲಿ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದೀವಿ ಒಂದು ನಾವು ಸತ್ಯದ ಒಂದು ಪಥದತ್ತ ನಾವು ಸಾಗಬೇಕಾಗಿದೆ ಇವತ್ತಿನ ಒಂದು ವರ್ತಮಾನದ ಒಂದು ಕಾಲಘಟ್ಟದಲ್ಲಿ ನಾವು ದೇವಸ್ಥಾನಗಳು ಒಂದು ಧಾರ್ಮಿಕ ಒಂದು ಸಂಸ್ಕಾರ ಭರಿತ ಕೇಂದ್ರವಾದರೂ ಸಹ ಕೆಲವು ಕಡೆ ಒಂದು ಅಲ್ಲಿ ನಡೀತಕ್ಕಂಥ ಒಂದು ಜಾತಿ ಪದ್ಧತಿ ಇರ್ಬೋದು ಅಲ್ಲಿ ನಡೀತಕ್ಕಂಥ ಒಂದು ಮೌಢ್ಯ ಇರ್ಬೋದು ಅದರಿಂದ ಒಂದು ಸಮಾಜಕ್ಕೂ ಸಹ ಖಂಡಕ ಆಗುತ್ತೆ ಎಲ್ಲವನ್ನು ನಾವು ತ್ಯಜಿಸ್ಲಿಕ್ಕಾಗಲ್ಲ ಅದರಿಂದ ಒಳ್ಳೇದೆಷ್ಟಿದೆಯೋ ಅಷ್ಟು ಕೆಟ್ಟದ್ದು ಸಹ ಇವತ್ತು ಘಟಿಸ್ತಾ ಇದೆ ಇನ್ನು ಶಿವಶರಣರು ಕಂಡಂಥ ಒಂದು ನಿರಾಕಾರ ರೂಪದ ಏನು ಶಿವ ಇದೆ ಅದು ಸಾರ್ವಕಾಲಿಕ ಒಂದು ಸತ್ಯ ನಾವು ಒಪ್ಪಿಕೊಳ್ಳಬೇಕಾದಂಥದ್ದು ಒಂದು ಪ್ರಾಕೃತಿಕ ಹಿನ್ನೆಲೆಯಲ್ಲಿ ನಾವು ಅವಲೋಕಿಸಿದಾಗ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಅವಲೋಕಿಸಿದಾಗ ನಿಜವಾದ ದೇವ ಯಾರು ಅಂತಂತಂದರೆ ಯಾರಿಗೆ ಹುಟ್ಟು ಸಾವಿಲ್ವೋ ಯಾರು ಯಾರಿಗೆ ಒಂದು ಯಾವುದೋ ತಂದೆ ತಾಯಿ ಇರಲ್ವೋ ಮತ್ತೆ ನಾವು ಅಯ್ಯೋ ನಿಜ ಅಂತ ಕರಿತೀವಿ ದೇವರನ್ನು ಅಂಥದ್ದು ಮಾತ್ರ ನಾವು ದೇವರಲಿಕ್ಕೆ ಸಾಧ್ಯ ದೇವರು ಅಂತಂತಂದರೆ ನಮಗೆ ಗೊತ್ತಿದೆ ಎಲ್ಲವನ್ನು ಕೊಟ್ಟಂಥದ್ದು ಈ ಬ್ರಹ್ಮಾಂಡದಲ್ಲಿ ಎಲ್ಲವನ್ನು ಸೃಷ್ಟಿ ಮಾಡಿದಂಥದ್ದು ನಮಗೆಲ್ಲವನ್ನು ಕೊಟ್ಟಂಥ ಒಂದು ದೇವರು ನಮ್ಮಿಂದ ಯಾವುದನ್ನು ನಿರೀಕ್ಷೆ ಮಾಡಲ್ಲ ಇವತ್ತು ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀವಿ ಅಂತಂದರೆ ನಾವೊಂದು ಬೇಡಿಕೆಗಳನ್ನಿಟ್ಟು ನಾವು ಅವನಿಗೆ ಏನೋ ಒಂದು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡ್ತೀವಿ ಒಂದು ಸಲ್ಲಿಸ್ತೀವಿ ನಿಜವಾದ ದೇವರು ಯಾವುದನ್ನು ಬಯಸಲ್ಲ ಶಿವಶರಣರು ಹೇಳಿದಂಥ ಒಂದು ನಿರಾಕಾರ ರೂಪದ ಒಂದು ಶಿವ ಏನಿದೆ ಬರೀ ನಮ್ಮ ಹಿಂದೂ ಧರ್ಮ ಶರಣ ಪರಂಪರೆಯಲ್ಲಿ ಅಲ್ಲ ಬೇರೆ ಧರ್ಮಗಳಲ್ಲಿ ಇಸ್ಲಾಂ ಧರ್ಮ ಇರ್ಬೋದು ಕ್ರೈಸ್ತ ಧರ್ಮ ಇರ್ಬೋದು ಬೇರೆ ಬೇರೆ ಧರ್ಮಗಳಲ್ಲೂ ಸಹ ಏಕದೇವೋಪಾಸನೆ ಅದರಲ್ಲೂ ನಿರಾಕಾರ ಸ್ವರೂಪದ ಒಂದು ದೇವರನ್ನು ಕಾಣ್ತೀವಿ ಆದ್ದರಿಂದ ಎರಡನ್ನೂ ನಾವು ಮೈಗೂಡಿಸಿಕೊಂಡು ನಿಜವಾದ ಸತ್ಯದ ಸಂಗತಿ ಯಾವುದು ಅದನ್ನು ನಾವು ಸ್ವೀಕರಿಸೋಣ ಅದನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿವರೆಗೂ ದೇವರು ಶರಣರ ದೃಷ್ಟಿಯ ನಿರಾಕಾರ ಶಿವ ದೇವರ ಅಥವಾ ಶಾಸ್ತ್ರಿಗಳ ದೇವರುಗಳು ದೇವರ ಅನ್ನುವ ನಿಟ್ಟಿನಲ್ಲಿ ನಮ್ಮ ನಾಲ್ಕು ಅತಿಥಿಗಳು ಬಹಳ ಸೊಗಸಾಗಿ ಎರಡು ಸಂಚಿಕೆಗಳಿಂದಲೂ ಸಹ ಒಂದು ಒಳ್ಳೆಯ ವಿಚಾರಧಾರೆಗಳನ್ನು ನಮ್ಮ ನಿಮಗೆಲ್ಲ ಉಣಬಡಿಸಿದರೆ ಇವರ ನಾಲ್ಕು ಅತಿಥಿಗಳಿಗೂ ಸಹ ನಮ್ಮ ಬಸವಟಿವಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಆತ್ಮೀಯ ವೀಕ್ಷಕ ಬಂಧುಗಳೇ ಇದೇ ರೀತಿ ಇನ್ನೂ ಉತ್ತಮ ಮೌಲ್ಯಭರಿತ ಒಂದು ಚರ್ಚಿತ ವಿಷಯಗಳಿಗಾಗಿ ನಿರೀಕ್ಷಿಸಿ ನಮ್ಮ ಬಸವ ಟಿವಿಯಲ್ಲಿ ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನು ಬೇರೆ ಬೇರೆ ಅತಿಥಿಗಳನ್ನು ನಾವು ಮತ್ತೆ ಒತ್ತು ತರ್ತೀವಿ ಅಲ್ಲಿವರೆಗೂ ಸದಾ ವೀಕ್ಷಿಸ್ತಾ ಇರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಶರಣ ಶರಣಾರ್ಥಿ